ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ನಿಮಗೆ ಗೂಗಲ್ನ ಅರ್ಥ, ಅದರ ಮೀನಿಂಗನ್ನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಿರೋ ಹಾಗೆ ಪ್ರಮುಖವಾಗಿ ನೀವು ಎಲ್ಲ ಥರ ವಿಷಯವನ್ನು ಸರ್ಚ್ ಮಾಡೋಕ್ಕೆ ಅಥವಾ ಏನನ್ನಾದರೂ ಹುಡ್ಕೋಕೆ, ಯಾವುದಾದ್ರೂ ವಿಷಯ ಗೊತ್ತಾಗೋಕೆ, ಏನೇ ಒಂದಾಗಿದ್ರೂ ಪ್ರತಿಯೊಂದಕ್ಕೆ Google ಅಥವಾ Google ಕ್ರೋಮ್ ಬ್ರೌಸರನ್ನು ಹಲವು ಇಟ್ಕೊಂಡಿದ್ದೀರ. ಆದರೆ ಅದರ ಮೀನಿಂಗ್ ಏನು ಅಂತಂದರೆ Google. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ Google ಅಂತ ಇದೆ. ಅದು ಈಗಿನ ಹೆಸರು. ಅಂದರೆ ಅದು ಬಂದಿದ್ದು ಹೇಗೆ ಅಂತ ನಾನೀಗ ಹೇಳ್ತೀನಿ. ಮೊದಲನಾಗಿ Google ಅಂದರೆ Google, ಅದು ಗೊತ್ತು. ಆದರೆ ಆ ಪದ ಬಂದಿದ್ದು GOOGOL ಅಂದರೆ Google ಅಂತ ಪದ. ಅದು ಆ ಪದದ ಅರ್ಥ ಏನು ಅಂತಂದರೆ, ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ 10ರ ಘಾತ 100 ಅಂದರೆ ನಾವು ಸ್ಕೂಲಲ್ಲೇ ಎಲ್ಲ ಹೇಳ್ಕೊಡ್ತಿದ್ದಾರೆ ಟೀಚರ್ಗಳು ನಮಗೆ 1ರ ಘಾತ 8 1 ಆ ಥರ ಹೇಳ್ಕೊಡ್ತಿದ್ರು. 3ರ ಘಾತ 3 = 9 ಆ ಥರ ನಮಗೆ ಗೊತ್ತಿತ್ತು. ಈ ಇಂಗ್ಲೀಷ್ನಲ್ಲಿ 10ರ ಘಾತ 100ಕ್ಕೆ Google ಅಂದರೆ GOOGOL ಅಂತ ಹೇಳ್ತಾರೆ. ಅದನ್ನೇ ಗೂಗಲ್ನವರು ಅವರ ಪದನ ಒಂದು ಇನ್ಶಿಯಲ್ ಚೇಂಜ್ ಮಾಡಿ, ಅಂದರೆ GOOGOL change ಮಾಡಿ GOOGLE ಅಂತ ಮಾಡಿ ತಮ್ಮ ವೆಬ್ಸೈಟ್ಗೆ ಹೆಸರನ್ನು ಕಂಡುಕೊಂಡ್ರು. ಇದು ಅವ್ರು ಮಾಡಿರೋ ಮ್ಯಾಥಮೆಟಿಕಲ್ ಮಿಸ್ಟೇಕು, ಆಲ್ಫಾಬೆಟಿಕಲ್ ಮಿಸ್ಟೇಕು ಅದು ಗೊತ್ತಿಲ್ಲ. ಮಾತ್ರ ಈ ಪದ ಬಂದಿರೋದು GOOGOL ಇಂದ GOOGLE ಆಗಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.